ಅಂತ ಹೆಣ್ತಿನ ಇರ್ಲಿಕ್ಕದ ಜೀವಾತ್ಮನು ಅಂತ ಗಂಡ ಎಲ್ಲಿ ಬರ್ತದ, ಯಾವ ಮೂಲೆಯಾಗಿತ್ತಿವು?
ಇದು ಕಣದಾಳ ಮೂಲ್ಯಾಗ.
ಕೂತಾರ ಹೆಂಗ್ ನೋಡ್ಲ, ಇಬ್ರು ಜಾಮೀನ ಮೇಲೆ ಬಿಡ್ಸ್ಕೊಂಡ್ ಮಾನವ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ ಜಗತ್ತಿನೊಳಗ.
ಹೌದ್.
ಇವತ್ತ ಜ್ಞಾನಿ ಕುಸ್ತಿ ಆಗಿರ್ಬೇಕ, ಗದ್ದದ ಕುಸ್ತಿ ಆಗಿರ್ಬಾರ್ದು ಹಂದ್ರಾಳ ಊರಾಗ.
ಏನಾತ? ಹೆಂಗ?
ಯಾಕಂದ್ರೆ ಯಪ್ಪ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳೆಲ್ಲ ಅರದು ಕೊಡದಿರುವಂತ ದೈವ ಕೂಡಿಯದ.
ಹಾ.
ಅದಕ್ಕ ಒಂದು ಮಾತು ಅನ್ಯ ಮಾತ್ರ ದೇತಾಕ್ಷರಿ ಎನಿಸೋ.
ಹಾ.
ಏ ಅಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ
ಅಂಕಿ ಮಗ್ಗಿ ಗುಣಿಸೋ,
ತಮ್ಮ ಎಂದ ಅಂಕೆ ಮಗ್ಗೆ ಅಂದ್ರಾಳ ಊರಾಗ ಅಂಕೆ ಮಗ್ಗೆ ಕಣದಾಳ ಹುಡುಗ ಅಂಕೆ ಮಗ್ಗೆ.
ಗುಣಿಸೋ, ಗುಣಿಸೋ, ಗುಣಿಸೋ.
ಏ ಅಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ ಅಂಕೆ
ಮಗ್ಗಿ ಗುಣಿಸೋ.
ಷಡಾಕ್ಷರಿ ಮಂತ್ರ ಕಿವ ಜಪಿಸೋ, ಷಡಾಕ್ಷರಿ ಮಂತ್ರ
ಜಪಿಸೋ,
ಷಡಾಕ್ಷರಿ ಮಂತ್ರ ಕಿವ ಜಪಿಸೋ. ಏ ಅಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕೈಲಾಸೋ,
ತಾಯಿ ಕೈಯಗ ಕಂಡಾನ ಕೈ, ತಾಯಿ ಕೈಯಗ ಕಂಡಾರ ಮೂರು ಮಂದಿ ಕಂಡಾರ ಕೈಲಾಸ.
ಕೈಲಾಸೋ, ಕೈಲಾಸೋ,
ಏ ಅಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ ನಮ್ಮ ಕೈಯಗ ಕಂಡಾರ ಕಣದಾಳದವ್ರ ಕಂಡಾರ
ಕೈಲಾಸೋ, ಕೈಲಾಸೋ, ಕೈಲಾಸೋ.
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ. ಏ ಕವಿಯ ಅಪ್ಪನಾಗ ಕನಸ ಬೀಳುದು ತೋದೆ ನಾಲಿಗೆ. ಏ ಕವಿಯ ಅಪ್ಪನಾಗ ಕನಸ ಬೀಳುದು ತೋದೆ ನಾಲಿಗೆ.
ಏನು ಹೇಳತ್ತೀರಿ ಗಂಡ ಹಾಡವರು?
ಏನ್ ಹೇಳ್ತಾರು?
ಯಾವ ನಮ್ಮ ಹಂದ್ರಾಳ ಗ್ರಾಮದ ಪಂಚ ಕಮಿಟಿ ಹಿರಿಯರಾಗ್ಲಿ, ಕೂಡಿದಂತ ದೈವದವರಾಗ್ಲಿ, ತಾಯಿ ತಂದೆ ಬಳಗದವರಾಗ್ಲಿ, ಅಣ್ಣ ತಮ್ಮನ ಸ್ವರೂಪಿದವರಾಗ್ಲಿ, ಇವತ್ತಿನ ದಿವಸದೊಳಗೆಪ್ಪ ಯಾವ ನನ್ನ ತಾಯಿ 7 ಮಕ್ಕಳ ದೇವಿ ಜಾತ್ರೆ ನಿಮಿತ್ತವಾಗಿ ಅದು ಗಂಡ ಹಡನ್ಗತೆ ಮಾಡ್ಲಕತ್ತದ ನೋಡ್ರಿ.
ಹಾ. ತಾಯಿ ತಂದೆ, ಹಾ. ಏನಾಗೈತಿ? ಹಾ. ಏನ್ ಮಾಡ್ಯಾರ?
ನಮಗ್ ಬಡ್ತ ಹಂಗದವ್ರಿ, ಮಾಯಕ ನೀಲೇ ಉಳಿತಾವ ಏನ್ ಕೆಳಗೆ ಬೀಳ್ತಾವ ಗೊತ್ತಿಲ್ಲ. ಅದಕ್ಕ ಯಾವ 7 ಮಕ್ಕಳ ತಾಯಿ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರಿಪ್ಪ.
ಹಾ. ಏನ್ ಮಾಡ್ಯಾರು? ಹೆಣ್ಣ ಗಂಡ.
ಹೆಣ್ಣು ಗಂಡು ಏನ ಶಕ್ತಿ ಹೆಚ್ಚು ಏನ ಸಾಂಬ ಹೆಚ್ಚು, ಇದನ್ನ ಕೇಳೋದಕ್ಕ ಯಾರನ್ನ ಕರೆಸ್ಯಾರು?
ಹಾ ಹಾ. ಏನ್? ಹಾ. ಯಾರನ್ನ?
ಶಿವಶಕ್ತಿ ಬೆಳೆಸಲಾಕ ನಮ್ಮನ್ನ ಇಬ್ಬರನ್ನು ಕರೆಸ್ಯಾರ.
ಕರ್ಸ್ಯಾರ.
ಈಗ ಹೆಂಗ ದೈವದವರು ಶಾಂತ ರೀತಿಯಾಗಿ ಕೂತಾರಿಲ್ಲ, ಹೊತ್ತ ಹೊಂಡು ತನಕ ಗಪ್ಪ ಕೂತ ಹಾಡ ಕೇಳೋದಗದ ನಿಮ್ಮದ, ಈ ಗಂಡ ಹಾಡವ್ರ ನಿಮ್ಮ ಇಟ್ಟಿಗೆ ಹಚ್ಚೋದಗದ ನಾಂದ.
ಹಾ ಹಾ. ಮತ್ತ ಹೊಂಡು ತಕ ನಿಮ್ಮದ. ಹಾ ಹಾ.
ನೀವು ದನಿಗೆ ಮಾಡ್ತಕ್ಕದ್ದಲ್ರಿಪ್ಪ. ಮತ್ತ ಯಾಕಂದ್ರ ಕಣದಾಳ ಲಕ್ಷ್ಮಣ ಮಸೀಬಾಳ ವಿದ್ಯೆ ಅಂದ್ರೆ ಹೆಂಗ, ಒಂದ ಕರಿ ಕೋರ್ಟ್ ಹಾಕೊಂಡಿರುವಂತ ವಕೀಲರು ಇದ್ದಂಗ,
ಹಾ ಹಾ. ಹಾ. ಹೆಂಗ? ಹಾ, ಇಬ್ರು ವಕೀಲ್ರ.
ಕೂತಿರುವಂತ ದೈವ ಜಡ್ಜ್ಮೆಂಟ್ ಕೊಡುವಂತ ಜಡ್ಜರ್ ಇದ್ದಂಗ.
ಹಾ. ಹಾ.
ಕೂತು ಬರೇ ಮಾರ್ಕ ಸಟ್ಟ ಹಾಕುದ್ರ ನೀವು ವಕೀಲಗದ್ದೆ ಓಡಾಡಬೇಡ್ರಿಪ್ಪ ನಡಬರಕ್ಕ.
ಹಾ ಹಾ.
ಅದಕ್ಕ ಗಂಡ ಹಾಡೋರ್ ಒಂದು ಮಾತು ಹೇಳಿದ್ರು.
ಏನಾತು? ಏನತ್ತ?
ಯಾಕಂದ್ರ
ಕೆಳಗಿನ ಮ್ಯಾಲ ಬರ್ತಾಳೋ, ಮ್ಯಾಗಿನ ತೆಳಗ್ ಬರ್ತಾಳೋ, ಬಾತ್ರೂಮ್ ಚಾಲು ಆಗಿ.
ಇರ್ಲಿ ತಮ್ಮ ಲಕ್ಷ್ಮಣ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಅದ.
ಹಾ ಹಾ. ಹೌದು.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ ಹೇಳಿದ್ರ ಅವರು ಬಿ.
ಹೌದು. ಏನತ್ತ?
ಹಾಡ ಕೇಳಲಕ್ಕ ಕೂಡೇರಿ ಸದ್ಗುಣಿ, ಕೊಡದ ಹೋಗ್ರಿ ಧರ್ಮದ ಅಮೃತ.
ಕೊಡದ ಹೋಗ್ರಿ, ಪಡೆದ ಮಾನವ ಜನ್ಮ ಹಿಡಿಬಾರ್ದ ದುರ್ಮಾರ್ಗ ಹೋಗುದು ಯಾಕ ಮೋಕ್ಷಕ್ಕ ಮೋಕ್ಷ ಮಾಡ್ತಾ ಅಂತ ಹೇಳ್ತಾರ.
ಅಂದ್ರ ನರಕಕ್ಕ ಹೋಗಬೇಡ್ರಿ, ಸ್ವರ್ಗಕ್ಕ ಹೋಗ್ರಿ ಡೈರೆಕ್ಟ್ ಅಂತ ಹೇಳ್ತಾರ.
ಹಾ ಹಾ. ಹೇಳ್ತಾರ.
ತಮ್ಮ ದೆವ್ವ ಆಗ್ಲಾಕು ಮನುಷ್ಯಾಗ ಬಂದದ, ದೇವ್ರ ಆಗ್ಲಾಕು ಮನುಷ್ಯಾಗ ಬಂದದ, ಬಾಳ ಸತ್ತಂಗಿಲ್ಲ ಇದಕ್ಕ.
ಎರಡು ಬರ್ತೈತಿ. ಹಾ ಹಾ.
ಯಾಕ್ರಿ ಅನ್ನೋ ನಾಲಿಗೆನೂ ಅಲ್ಲೇದ, ಯಾಕೋ ಮಗನ ಅಂದ್ರ ಹೈತ ನೋಡಲ್ಲಿ ಜಗಳ.
ಆಯ್ತ.
ನರಕನು ನಮ್ಮ ಕೈಯಾಗದ, ಸ್ವರ್ಗನು ನಮ್ಮ ಕೈಯಾಗದ.
ಹಾ.
ಅದಕ್ಕೊಂದು ಮಾತು ಹೇಳ್ರು, ನರಕ ತೋರ್ಲಕ್ ಹೋಗ್ಬೇಡ್ರಿ, ಸ್ವರ್ಗಕ್ಕ ಹೋಗ್ರಿ.
ಹಾ.
ಎಂತ ನಿನ್ನ ಧರ್ಮರಾಜ ಬರೇ ತಾತ್ಕಾಲಿಕ ಒಂದು ಸುಳ್ಳು ಹೇಳಿದಕ್ಕಾಗಿ, ಸುಳ್ಳು ಮಾತು ಮಾತಾಡಿದಕ್ಕಾಗಿ ತಾತ್ಕಾಲಿಕ ನರಕದ ದರ್ಶನ ಆಗ್ಯದ ಕೃಷ್ಣನ ಕೈಯಾಗ ಸುಳ್ಳು ಹೇಳಿದಕ್ಕಾಗಿ ನಿನ್ನ ಧರ್ಮರಾಜಾಗ.
ಏನ್ ಮಾಡಿದ? ಒಂದು ಸುಳ್ಳು ಮಾತಾಡ್ಬೇಕಾಗಿ, ಹಾ. ಹೌದು.
ಅವಂಗೂ ಬಿಟ್ಟಿಲ್ಲ.
ಅಂತವಂತ ಅಂತಂಗ ನರಕ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ನಾವು ನೀವು ಯಾವ ಗಿಡದ ತಪ್ಪಲ್ರಿ.
ಹಾ ಹಾ ಹಾ.
ಇದು ಮಾನವ ಜನ್ಮದ. ಇದು ಬಹಳ ಹೆಂಗ ತಿರುಗಿ ಬರೋದಲ್ಲೋ ಹಗಲೆಲ್ಲ ಜನ್ಮ, ತಿಳಿ ಬಹಳ ಇರಬೇಕು ತಮ್ಮ.
ಹೆಂಗ? ತಿಳಿ ಬಾಳ ಇರ್ಬೇಕು. ಹಾ.
ಹುಟ್ಟಿ ಬರ್ಲಕ್ಕ ಹುಲ್ಲಿನ ಕಡ್ಡೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ಇರೋದ್ರೊಳಗಾಗಿ ನನ್ನವರು ತನ್ನವರು ದೊಡ್ಡವರು ಸಣ್ಣವರು ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗ್ಯದ.
ಹಾ. ಹಾ. ಅದ ಒಂದು ಹೆಚ್ಚಿಂದ.
ಅವನು ಹೇಳತ್ತೇನ್ರಿ.
ಏನತ್ತ?
ಅಪ್ಪ ದೊಡ್ಡವದನ್ರಿ, ಪರಮಾತ್ಮಾಗ ಬೇಡ್ಕೋರಿ, ಬೇಡ್ಕೊಂಡವ್ರಿಗೆ ಬೇಕಾದ ಕೊಡ್ತಾನ.
ಹಾ, ಪರಮಾತ್ಮಾಗ ಬೇಡ್ಕೋರಿ.
ಹಾ, ಅವಾಗ ಬೇಡ್ಕೋಬೇಡ್ರಿ, ಅಪ್ಪಾಗ ಬೇಡ್ಕೊಳ್ಳೋದ್ರಿಂದ ಒಟ್ಟ.
ಹಾ, ಜಾತ್ರೆ ಯಾರ್ದಿದು?
ಜಾತ್ರೆ ಯಾರ್ದು ನಡೆದದು ಲಕ್ಷ್ಮಣ?
ಅವ್ವನ ಜಾತ್ರೆನ ಐತ್ರಿ.
ನನ್ನ ಜಾತ್ರೆ, ನನ್ನ ಚಾಕ್ರಿ ಮಾಡಿದಾಗ ನಿನಗ ಬಾಕ್ರಿ ಅದು ತಮ್ಮ.
ಹೌದ್ ಮತ್ತೆ.
ನನ್ನ ಚಾಕ್ರಿ ಮಾಡ್ಲಕ್ಕ ಬಾಕ್ರಿನೂ ಇಲ್ಲ, ನಿನಗ ನೌಕರಿನೂ ಇಲ್ಲ.
ಯಾವುದೂ ಇಲ್ಲ.
ನಾ ಬೇಕ.
ಹಾ.
84 ಲಕ್ಷ ಜೀವರಾಶಿಗೆಲ್ಲ ಜನ್ಮ ಕೊಡ್ಬೇಕಾದ್ರ ಪ್ರತಿಯೊಂದು ಜೀವರಾಶಿಗೆ ಹೆಣ್ಣು ಬೇಕ.
ಹಾ. ಹೆಣ್ಣು ಬೇಕು.
ಹೆಣ್ಣು ಬಿಟ್ರೆ ಕಡಿಯಾಕ ಜಾಗನ ಇಲ್ಲ.
ಅವ್ರ ಹಾ ಹಾ ಹಾ.
ಇದೇನ ಬಹಿರಂಗದಾಗ, ಇದು ಬಹಿರಂಗದನ ಸುದ್ದಿ. ಏನ ಅಂತರಂಗದನ ಸುದ್ದಿ ಹೇಳ್ತಾನೆ ಕೇಳ. ಆಧ್ಯಾತ್ಮಿಕ ಶರೀರ ಅನ್ನುವಂತ ಹೆಣತಿದ್ದಾಗನ ಜೀವಾತ್ಮ ಅನ್ನುವಂತ ಗಂಡ ಬಂದು ಒಳಗ ಮೆಟ್ಟ ಮಾಡಿಕೊಂಡಿರ್ತದ.
ಹೆಂಗ? ಹೌದ್ ಮತ್ತ.
ಶರೀರ ಅನ್ನುವ ಹಿಂಡಲ್ಗ ಜೀವನ ಕೈದಿ ಬಂದಂಗ ಆಗ್ಯದ್ರಿ. ಹೇಳತ್ತೇನ್ರಿ, ಬಹಳ ಶಾನೆ ಅದನಿಪ್ಪ.
ಹಾ.
ನಡೀಲ್ರಿ ಸಣ್ಣಂಗೆ. ಅದಕ್ಕೆ ಕೇಳ್ತಾರ ನೋಡ್ರಿ ಕವಿಗಳ.
ಏನ?
ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೇನೋ, ದೈವ ದೇವರ ತಾಯಿ ತಂದಿ ಹೌದು.
ಹೇಳುವೇನು? ಹೌದು.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಯಾವ ಮನೆ ದೇವರ?
ಯಾವ ದೇವರ, ಯಾವ ಗುಡಿ?
ಹಾ.
ಶರೀರ ಅನ್ನುವಂತ ಗುಡಿ ಇದ್ದಾಗನ ಒಳಗ ಜೀವಾತ್ಮ ಅನ್ನುವಂತ ದೇವರಿಗೆ ಬಂದ ಕುಂಡ್ರಲಕ್ಕ ಬರ್ತದ.
ಹಾ. ಹಾ.
ಹಂಗ ಮೊದಲ ನಾ, ಹಿಂದಾಗಡಿ ನೀ.
ಹಾ. ಹಾ.
ಹೊತ್ತು ಹೊಂಡತಕ್ಕ ತಮ್ಮ ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಆಧ್ಯಾತ್ಮಿಕ ಆಗ್ಲಿ ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕ.
ಹಾ. ಹೊಲಸು ಮಾತಾಡಬಾರ್ದು.
ಹೊಲಸು ಮಾತಾಡಂಗಿಲ್ಲ, ಅಸಲಿನ ಶಬ್ದ ಟೇಜಕ್ಕ ಯೂಸ್ ಮಾಡುವಂಗಿಲ್ಲ.
ಇಲ್ಲ.
ಅಂದ್ರ ನೋಡು ಏನ್ರಿ ಅಪ್ಪನ ಬೆಳಕು ಕೇಳ್ತೈತಿ.
ಹಾ ಹಾ.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ.
ಹೇಳ.
ಯಾರಿಗೇನು ಕೊಟ್ಟನೋ ನಿಮ್ಮ ಅಪ್ಪ ಪರಮಾತ್ಮ?
ಯಾಕ?
ವರ್ಷಾತ್ ನೋಡ್ತಾನಿಪ್ಪ.
ಹಾ ಹಾ.
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಒಂದ ದೋತ್ರ ಬಿಡ್ತಾನಿವ.
ಹಾ ಹಾ. ಇವಾಗ ಒಂದರಿ ಐತಿ.
ಅವಂಗ ಅದು ಇಲ್ಲೇ.
ಪರಮಾತ್ಮ.
ಅವೇನ್ ಕೊಡ್ತಾನ ಪರಮಾತ್ಮ ಅಂದಿಲೆ?
ಅವ.
ಕೊಡವನ ಮೈ ಮ್ಯಾಗ ಒಂದು ಬಟ್ ಅರಿವಿಲ್ಲ.
ಹಾ ಹಾ.
ಸುಡಗಾಡದೊಳಗ ಬೂದಿ ಬಡ್ಕೊಂಡ ಹುಲಿ ಚರ್ಮ ಸುತ್ತಕೊಂಡ ತಿರುಗುತ್ತದ, ಒಂದು ಬಟ್ ಅರಿವಿಲ್ಲ ಮೈ ಮ್ಯಾಗ ಹಾಕೋಲಾಕ.
ಹಾ ಹಾ.
ಹೊರದ ಕೂತನಂದ್ರ ಏನ ಜಾಗ ಇಲ್ಲ.
ಇಲ್ಲ.
ಬೂದಿ ಬಡ್ಕೊಂಡ ಸುಡಗಾಡದೊಳಗ ತಿರುಗಾಡುವಂತ ನಿಮ್ಮ ಅಪ್ಪ ಪರಮಾತ್ಮ ನನಗೇನು ಕೊಟ್ಟ ನೀವ?
ಇವ್ ಹೆಂಗ್ ಕೊಡ್ತಾನ?
ಇವ್ ಕೊಡಾವ ಅಲ್ರಿ, ಆದಟ್ಟು ತಗೊಳವ.
ಹಾ ಹಾ. ತಗೊಳ್ಳು ಪರಮಾತ್ಮ ಹೇಳ್ತಾನೆ.
ಸಭಾ ಸಭಿಕರಿಗೆ ಶಿರವಾಗಿ ಏ ದೈವ ದೇವರ ತಾಯಿ ತಂದೆ
ಹವದು.
ಏ ಮನೆಯಲ್ಲಿ ದೇವರಿದ್ದ ಮರೆತ ಮರಿಗೆ ಹೊರಗ ಹುಡುಕಿದರೆಲ್ಲಿ
ಸಿಗಬಹುದು.
ಏ ಮನೆಯಲ್ಲಿ ದೇವರಿದ್ದ ಮರೆತ ಮರಿಗೆ ಬಿದ್ದ ಎಲ್ಲಿ ಸಿಗಬಾರದು ಆಗಿ.
ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವ.
ಮಾನವನಲ್ಲಿ.
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ
ಮಾತಾಡಿದಂಗಲ್ಲ ಇದು
ಏ ಭವ್ಯಾಗಿ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ
ಮಾತಾಡಿದಂಗಲ್ಲ ಇದು ಭವ್ಯ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳೆಬೇಡ ದಿವ್ಯ. ಏ ನಾನು ನೀನು ಎಂಬ ಅಹಂಕಾರ ಇವರೇನ ಹಾಡ್ತಾರ ಕೇಳದೊಂದ ಕಾವ್ಯ.
ಇವರೇನ ಅಂದ ಕಾವ್ಯ
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಅಂದ ಕಾವ್ಯ ಕೇಳದೊಂದ. ನಾನ್ಯಾರು ಎಲ್ಲಿಗೆ ಹೋಗು ಅಹಂಕಾರ ಬೀಜ ಹುರಿಬೇಕು. ದೃಢ ಭಕ್ತಿಯಿಂದ ನೀ ತ್ರಿಕಾಲ
ತ್ರಿಕಾಲದಲ್ಲಿ ದುಡಿಬೇಕು ದುಡಿಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು. ತನ್ನಂತೆ ಪರರೆಂದು ಭಾವಿಸಿ ನಡೆದ ತನಗೆಂದು ಯಾವ ದೋಷ ತಟ್ಟಲಾರದು.
ಮಂದಿಯಲ್ಲಿ ದೇವರಿದ್ದ ಮಾಡ್ತಾ ಮರುವಿಗೆ ಬಿದ್ದ
ಹೊರಗ ಹುಡುಕಿದರಲ್ಲಿ ಸಿಗಬಾರದು.
ಮತ್ತೊಂದು ಏನ್ ಹೇಳ್ತಾರ?
ಮಾತು ಹೇಳ್ಯಾರಿಪ್ಪ. ಸಂಸಾರ ಸುಖ ಅನ್ನುವಂಥದ್ದು ಬಹಳ ಕೆಟ್ಟ ಐತಿ, ಇದನ್ನ ಬಿಟ್ಟ ದೂರ ಇರ್ರಿ ಅಂತ ಹೇಳತ್ಯಾರ ಅವ್ರು.
ಸಂಸಾರ ಸಂಘ ಬಿಟ್ಟ ನಡೆಯರಿ, ಕೆಟ್ಟ ಐತಿ ಮಾಯಾದ ದುಃಖ ಅಂತ ಹೇಳ್ತಾರ.
ಹಾ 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 ಲಕ್ಷ್ಮಣ ಹೇಳೋದ ಪುರಾಣ ತಿನ್ನೋದು ಬದನಿಕಾಯಿ ಆಗ್ತದ ನಿಂದ.
ಹಂಗ
ಮಾಯದ ಸಂಸಾರ ಕೆಟ್ಟ ದುಃಖ ಐತಿ, ಇದನ್ನ ಬಿಟ್ಟು ನಡೀರಿ ಅಂತ ಹೇಳಿದಿ.
ಹೇಳಿದೆ.
ಅದ ಕೆಟ್ಟ ಐತಿ ಅಂತ ಹೇಳವನು ನೀನ.
ಅದನ್ನ ಮಾಡವನು ಇವನ.
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಅದ ಮಾಯ ಬೇಕಂತ ನೀ ಬರಾವನು ನೀನ.
ಎಲ್ಲಿ?
ಆಕಿ ಇದ್ದಲ್ಲಿ ಮಾಯ ಎಲ್ಲಿ ಇರ್ತೈತಿ ಅಲ್ಲೇ ಬರ್ಬೇಕಾಗೈತಿ.
ಹಾ. ಹಾ ಹಾ
ಮಾಯ ಅನ್ನುವಂತ ಸಂಸಾರ ಕೆಟ್ಟ ಐತಿ, ಅದನ್ನ ಬಿಟ್ಟು ಬಿಡ್ರಿ ಅಂತ ಒಮ್ಮೆ ಹೇಳ್ತಿ.
ಹೇಳ್ತಾನ.
ಮಾಯ ಕೆಟ್ಟಿತ್ತಂದ್ರ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು,
ಒಂದು ಕ್ಲೋಸರ್ ಮಾಡಿ, ಒಂದು ರೊಟ್ಟಿ ಬುತ್ತಿ ಕಟ್ಕೊಂಡು,
ನಾಲ್ಕು ಬಾಳೆಕಾಯಿ ತಗೊಂಡು, ಕೆಟ್ಟ ಐತಿ ಸಂಸಾರ ಅಲ್ಯಾಕ ಬರ್ಲಾಕ್ ಹೋಗ್ತಿ?
ಹಾ, ಎಲ್ಲಿ ಬಂದ? ಎಲ್ಲಿ?
ಅದ ಹಂಗಿಲ್ಲ.
ಹಾ.
ಸುಮ್ಮ ಕುಂಡ್ರು ಕೂಡ ಹಂಗಿಲ್ಲ, ಅದು ಒಳಗ ಗುಲುಗುಚಿ ಮಾಡಕ್ ಚಾಲು ಮಾಡ್ತದ.
ಒಂದಿಟ ವಯಸ್ಸು ಬರೋಣ.
ಅದ ಬುತ್ತಿ ಕಟ್ಕೊಂಡು ಕ್ಲೋಸರ್ ಗಾಡಿ ಹುಡುಕ್ಯಾಡಕ್ ಚಾಲು ಮಾಡ್ತದ, ಬಿಡಂಗಿಲ್ಲ ಅದು.
ಹಾ ಹಾ.
ಯಾಕಂದ್ರ ಯಾವ್ಯಾವ ವಯ್ಯಾಕ ಏನೇನ್ ಆಗ್ಬೇಕಾದ ಅದು ಆಗಬೇಕ.
ಹಾ. ಹಾ.
ಹಂಗ ನೀ ಮಾಯ ಬಿಡ್ಬೇಕತ್ತಿ, ಖರೆ ಮಾಯ ನಿನ್ನ ಬಿಡಂಗಿಲ್ಲ.
ಹಾ. ಒಂದ್ ಬಂದ್ ಸಿಕ್ಕೊಂಡು ಮುಗಿದ್ ತೆಗದ ಅದ್ರಾಗ.
ಇದು ಮಾಯ ತನ್ನ ಧ್ಯಾನದೊಳಗ ತಗೊಳಂಗಿಲ್ಲ, ತಗೊಳಂಗಿಲ್ಲ, ತಗೋತಂದ್ರ ನೀನು ಹೊರ ಹೋಗಂಗಿಲ್ಲ ಅದು.
ಹೆಕ್ಕಿಂತ
ಇದು ನಾನು ಅವ್ರಿಗೆ ಬಿಟ್ಟಿಲ್ಲ. ಹತ್ತು ತಿಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಇಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಹಾ.
ಏ ನೀವು ಕಚ್ಚ ಕೂತಾನೋ ಏನ ಪಕ್ಕ ತಪ ಮಾಡ್ಲಕ್ ಕೂತಾನೋ ತಿಳ್ಕೊಂಡೆ.
ಯಾರು ಬಂದ್ರೆ?
ದೇವಲೋಕದಿಂದ ನನ್ನ ಮೇನಕೆ ಬರೇ ಕಾಲಾಗ ಗೆಜ್ಜೆ ಕಟ್ಕೊಂಡ ಬಂದ್ರ ಘಲ್ಲ ಘಲ್ಲ ಅನ್ನುವಂತ ಗೆಜ್ಜಿನಾದ ಏನ ಈ ಕಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿದ್ದದ ನೋಡ್ರಿ.
ಹೆಂಗ ಬಂದ್ರು? ಹಾ. ಹಾ.
ಒಂದ ಪೆಟ್ಟಿ ಉಟ್ಕೊಂಡಿರುವಂತ ಲಂಗಟ ತಟ್ಟಂದದು ಲಕ್ಷ್ಮಣ ನಿಂದಲ್ಲ, ನಿಮ್ಮ ಅಪ್ಪನ ಸುದ್ದಿದು.
ಹಾ ಹಾ ಇವಂದಂತೂ ಲಂಗಟ ಇಲ್ಲ ಬಿಡ.
ಮಾಯ ಬ್ಯಾಡ ನಾವು ಸುದ್ದಿದು.
ಹಾ ಹಾ.
ಇದು ನಾನು ಅವ್ರಿಗೆ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹಾ.
ಇದು ಹೆಂಗ? ಅದಕ್ಕೊಂದು ಮಾತು ಹೇಳ್ಯಾರ.
ಏನಂತ?
ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣ ಮುನುದ್ರ ಮಾಮಾರಿ ಆಗ್ತೈತೆ ಅಂತ ಹೇಳ್ತಾರೆ.
ಹಾ. ಹೌದು. ಹಾ. ಹಾ.
ಹಂಗ.
ಹಂಗ ಹೆಣ್ಣಿಗೆ ನಾನಾ ತರ ರೂಪ ತೋಡ್ಲಕ್ಕ ಬಂದದ.
ಹಾ. ಬಂದೈತಿ ಹೆಂಗ?
ತಾಯಿ ಆಗ್ಲಕ್ಕ ಬಂದೈತಿ, ಆಯಿ ಆಗ್ಲಕ್ಕ ಬಂದೈತಿ, ಮಾಯ ಆಗ್ಲಕ್ಕ ಬಂದೈತಿ, ಮಗಳಾಗ್ಲಕ್ಕ ಬಂದೈತಿ.
ಮಗಳಾಗಲಕ್ ಬಂದೈತಿ,
ನಿನಗ ಅಗಲ ನೀಡಿ ಕೊಡುವಂತ ಟೈಮ್ದೊಳಗ ಸಾಕ್ಷಾತ್ ನಿನಗ ಅವನ ಅವತಾರ ತೋಡ್ಲಕ್ಕ ಬಂದೈತಿ.
ಹೌದು.
ನಿಮ್ಮ ಅಪ್ಪಗೆ ಏನಾಗ್ಲಕ್ಕ ಬಂದದು?
ಇವ್ರ ಅಪ್ಪಗೆ ಏನ್ ಬರಂಗಿಲ್ಲ, ಅವಾಗ ಏನೂ ನಡೆಯಂಗ ಇಲ್ಲ.
ಇಕ್ಕ ಹಂಗ ಹಿಂಗ್ ಕುಂಡ್ರಲಕ್ಕ ಕಟ್ಟ ಬಂದೈತಿ.
ಹ್ಮ್.
ಸುಮ್ ಮನ್ಯಾಗ ಅವ್ವ ಇದ್ರಂದ್ರ ಅರಿಗಿಸ್ತ್ರಿ,
ಅಯ್ಯ, ಮತ್ತ ಅವ ಆಗಿತ್ರಿ.
ಅವ್ವ ಇರ್ಲಿಕ್ಕಂದ್ರ ತಿಪ್ಪ್ಯಾಗ ಬಿದ್ದು ನಾಯಿ ಜಲಮ ಆಗ್ತದ್ರಿ. ಬರೀ 4 ದಿವಸ ಅವ್ವ ಮನ್ಯಾಂದ ಊರಿಗೆ ಹೋಗಲಿಲ್ಲ.
ಏ, ಇವನ್ ಮನ್ಯಾಗ ನೊಣ ಗೊಯ್ ಅಂತ.
ಹಾ, ಹಂಗ ಇದು ಹೆಂಗ?
ಹೆಂಗ?
ಅದಕ್ಕೆ ಶಾನೆ ಬಾಳದನ್ರಿ ಅವನು ಬಿ.
ಅದಾನ ಅದಾನ.
ಒಟ್ಟ ಶಕ್ತಿ ಸಂಬಂಧ ಇಲ್ಲದ ಅಪ್ಪನ ಬೆಳೆಸೋದನತ್ರಿ ಇವತ್ತ.
ಹಾ, ಇಲ್ಲಿ ಬಂದಾನ ನೋಡ.
ಶಕ್ತಿ ಸಂಬಂಧ ಇಲ್ಲದ ಅಪ್ಪನ ಬೆಳೆಸ್ತನು ಅಂತ ಹೇಳ್ತಿ, ಒಳಗಡೆ ಯಾವಾರ ಬೇರೆ ನಡೆಸಿದಿ.
ಹಾ, ಮತ್ ಬೇರೆ ಹೇಳ್ತಾನ.
ಹಾ, ಅದೇನಂದಿ ಬಸವ?
ಇಲ್ಲಿ ಒಳಗ್ ಮತ್ ಬೇರೆ ಹೇಳ್ಯಾನ.
ಅದೇನ್ರಿ?
ಧೋತ್ರ ಸೀರೆ ಕೂಡಬಾರ್ದು.
ಅವನದಗದ ಬೇರೆ ಐತಿಪ್ಪ.
ಹೆಂಗ?
ಹೆಂಡತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳಾಗಂದ್ರ ಹೆಂಗಾಗ್ತಾವ್ರಿ? ಇವನು ದಗದ್ ಹಿಂಗದ ರೀ ಗಂಡ ಹಾಡೋನ್ರಿ.
ಹಾ,
ಇವ್ ಹೆಂಗ
ಇವ್ ಹೆಂಗ?
ನನಗ ನಿನಗ ಟಚ್ ಆಗಲ್ಲದನ ಇಂದ ಹೊತ್ತು ಹೊಂಡತಕ್ಕ ಅಪ್ಪ ದೊಡ್ಡವ ಆಗ್ಬೇಕಂತ ನಾ ಮಾತ್ರ ಗ್ಯಾರಂಟಿ ಕೊಡ್ತೀನಲ್ಲ ನಿನಗ.
ಹಾ ಹಾ ಹಾ. ಹೆಂಗ?
ನಿನ್ನ ಸಂಬಂಧ ಇಲ್ಲದ ನಿಮ್ಮ ಅಪ್ಪನ ಚಾರ್ಜ ತಗೊಳ್ಳಾರ್ದನ ಅಂದ್ರಾಳ ಊರಾಗಿಂದ ದೊಡ್ಡಕ್ಯಾಗ ತೋರ್ಸ್ಲಿಕ್ಕಂದ್ರ ಇದಕ್ಕ ಮಸಿನಾಳ ಮರಿ ಅನ್ಬೇಡ.
ದೊಡ್ಡ ಕೈಯ ಜಡ್ಜ್.
ಮತ್ತ ನನ್ನ ಬಿಟ್ಟು ನಿಮ್ಮ ಅಪ್ಪ ಶುರುವಾತಿಗೆನ ತಳ ಪಾಯ ಹಿಡ್ಕೊಂಡೆ ನನ್ನ ಚಾರ್ಜ್ ಇಲ್ಲದ ನನ್ನ ಬಿಟ್ಟು ನಿಮ್ಮ ಅಪ್ಪ ಎಲ್ರ ದೊಡ್ಡವ ಆಗಿದ್ದಂದ್ರ ಬೇಕಾದಂಗ ಹೊತ್ತು ಹೊಂಡತಕ್ಕ ಬೆಳಸು, ನನ್ನ ಹಾಡ್ಕಿ ರೊಕ್ಕ ನಿನಗೆ ಫ್ರೀ ಆಗಿ ಕೊಟ್ಟು ಬಿಡ್ತಾನ, ಮುಂಜಾನೆ ಅದು ತಗೊಂಡು ಹೋಗೋರಿ.
ಹಾ ಹಾ, ಪಾಯ ಹಿಡ್ಕೊಂಡನ. ಹಾ, ಹೌದ್ ಮತ್ತ,
ಖರೆ ಆಧಾರಕ್ಕೆ ಹಚ್ಚಿ ಬಂದಿರಬೇಕು.
ಹೌದ್ ಮತ್ತ, ಬಾಯಿ ಮಾತಿಲ್ಲ.
ಆಧಾರಕ್ಕೆ ಹಚ್ಚಿ ಬರೇ ನಮ್ಮಪ್ಪ ನಮ್ಮ ಊರಾಗ 1 ಕ್ವಿಂಟಲ್ ಜೋಳ ಎತ್ತಿ ಒಗಿತಾನಂದ್ರಿ ನಂದು ಕಬೂಲಿಲ್ರಿಪ್ಪ.
ಇಲ್ಲಿ ಒಗಿಬೇಕವ್ ನಮ್ಮ ಮುಂದ.
ಇಲ್ಲಿ ಎತ್ತಿ ಒಗದ ತೋರ್ಸು 1 ಕ್ವಿಂಟಲ್ ಜೋಳ ಅಂದ್ರೆ ನಿಮ್ಮ ಅಪ್ಪ ದೊಡ್ಡವ.
ಹಾ,
ಹಂಗ ಶಕ್ತಿ ಇಲ್ಲದ ಸಂಪಾನಿ ಅವನು ದೊಡ್ಡವಾಗಿ ಅವನು ತೋರ್ಸು.
ಆದ್ರೆ ನಮ್ಮ ಚಾತರಿ ಎಲ್ಲಿ ತಗೊಂಡಾನ ಅದು ಬೇಕಲ್ಲ.
ಬಾಳ ಜಾಗನ್ಯಾಗ ಇವ ಪರಮಾತ್ಮ ದೊಡ್ಡವ ಅಂತ ಹೇಳ್ದಿ.
ಹೆಂಗ ಹೇಳ್ಯಾನ?
ನಿನ್ನ ಪರಮಾತ್ಮ ಒಂದಾನೊಂದು ಟೈಮ್ ಒಳಗ ಕಾಮ ವಿಕಾರ ಆಗಿ ದೇವಲೋಕದಾಗ ಓಡ್ಲಕ್ ಹತ್ತಿದ್ದ.
ಹಾ,
ಮೈ ಮ್ಯಾಗ ಒಂದು ಬಟ್ಟ ಅರಿ ಬಿದ್ದಿರಿಲ್ಲ.
ಇದ್ದಿದ್ದಿಲ್ಲ.
ಕಾಮ ವಿಕಾರ ಆಗಿ ಪಾರ್ವತಿ ಹಿಂಬಾಲ ಬೆನ್ನ ಹತ್ತಿ ಓಡಿ ಹೋಗುವಂತ ಟೈಮದೊಳಗ ಮೈ ಮ್ಯಾಗ ಒಂದು ಬಟ್ಟ ಅರಿ ಬಿದ್ದಿದ್ದಿಲ್ಲ.
ಹಾ,
ಒಬ್ಬ ಋಷಿ ಹಾದು ನಡೆದಿದ್ದ.
ಏನತ್ತಾನ?
ಆವಾಗ ಪಾರ್ವತಿ ಹೋಗಿ ಋಷಿ ಬೆನ್ನಿಗೆ ಆಧಾರಾಗಿ ನಿಂತಳು.
ಹಿಂದ ನಿತ್ತಳ.
ಕಾಮ ವಿಕಾರ ಆಗಿ ನನ್ನ ಗಂಡ್ರ ಹಿಂಗ ಓಡ್ಲಕತ್ತದ, ಋಷಿ ಮುನಿಗಳು ಇದ್ರೊಳಗೆ ನೀವ ನನ್ನ ಉಳಿಸಾವ್ರ ಅಂತ ಹೇಳಿ ಹಿಂದೆ ನಿಂತಾಗ ಋಷಿ ಏನು ಮಾಡಿದ, ತನ್ನ ಕೈ ಒಳಗಿರುವಂತ ಕಮಲದೊಳಗಿನ ನೀರು ತಗೊಂಡ ಪರಮಾತ್ಮನ ಲಿಂಗಕ್ಕೆ ಹೊಡೆದಾನ.
ಏನ್ ಮಾಡಿದ? ಹಾ,
ಅದೇ ಲಿಂಗ ಕಳಿಸಿ ಬಿತ್ತು.
ಎಲ್ಲಿ ಬಿತ್ತ?
ಮುಂದ ಬಾರ ಜ್ಯೋತಿರ್ಲಿಂಗಾಗಿ ಉಳದದ ಅದ ಲಿಂಗ.
ಹಾ
ಏನ ನೆಲಕ್ಕೆ ಬಿದ್ರ ಘಾತ ಆಗ್ತತಿ ಬಾ ಅಂತ ಹೇಳಿ ಆದಿಶಕ್ತಿ ತನ್ನ ಜಲಾರಿಗೆ ಹಾಸಿ ಬಿಟ್ಟಾಳ ಕೆಳಗ.
ಹಾ, ಲಿಂಗ ಕೆಳಗ.
ಅದಕ್ಕ ಲಿಂಗ ಸದ್ದ ನೋಡ್ಲಕ್ಕ ಆಕಾರ ಯಾವ್ದೈತಿ? ಕೆಳಗ ಯವನಿ ಆಕಾರ ಜಲಾರಿ ಐತಿ, ಮ್ಯಾಲ ಬಂದ ಲಿಂಗ ಗಜ ಉರಿ ಅದ.
ಇವನ್ ಲಿಂಗ ಯಾವಾಗ ಎದ್ರ ಊರಿ ಅಂದಲ್ ಗದ.
ಅವ್ರ ಲಿಂಗನ ಊರಿದ್ ಹೇಳ್ತಾರ ಅವ್ರು.
ಹಾ ಹಾ
ಹಾ, ಅದಕ್ಕ ಸದ್ದ ನೋಡ್ಲಕ್ಕ ಲಿಂಗ ಸಾಕ್ಷಾತ್ ಕಾಣ್ತೈತಿ, ಕೆಳಗ ಯವನಿ ಆಕಾರ ಝಲಾರಿಗೆ ಐತಿ, ಅದು ಹೆಣ್ಣೈತಿ, ಅದ್ರೊಳಗ ಬಂದ ನಿನ್ನ ಲಿಂಗ ಗಜ ಉರಿಯದ ಹಿಡ್ಕೊಳಕ್ ಹೆಂಗ ಕೆಳಗ ಆಧಾರ ಐತಿ ನೋಡ, ಹಂಗ ನಿಮ್ಮ ಅಪ್ಪಗ ಮೊದಲ ಆಧಾರ ಇದ್ದಕಿನ, ಪರಮಾತ್ಮಗ ಆಧಾರ ಇದ್ದಕಿನ.
ಕಾಣ್ತೈತಿ. ಅದು ಹೆಣ್ಣೈತಿ, ಅದ್ರ ಒಳಗೆ ಹಾ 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 ಬರೋಬರಿ.
ಮೈ ಇದೊಂದಾತ್ರಿ.
ಏನಾತ?
ಏನ ಪರಮಾತ್ಮ ದೊಡ್ಡವ ಅಂತ ಹೇಳಿ, ಪರಮಾತ್ಮ ದೊಡ್ಡವಿದ್ದಂದ್ರ ನೆತ್ತಿಯಾಗ ಯಾಕ ಜಾಗ ಕೊಟ್ಟನ?
ಹಾ
ಗಂಗಾವ್ ಇಡ್ಬೇಕಾಗಿತ್ತು ಪಾದ ತೆಳಗ ತಗದ.
ಶಟಿಸಿದ್ ಅದಕ್ಕೆ ಮ್ಯಾಲ ಉಳ್ದ ನಾವು.
ಯಾಕ? ಯಾಕಂದ್ರ ಹೊಂಟಿದ್ದಿ ನಾಲ್ಕು ಮಂದಿ ಹೆಗಲ ಮ್ಯಾಗ ವಿಸ ಕುಡ್ದ ಕೂತಿದ್ದೆ ಸಮುದ್ರ ಮಥನ ಮಾಡುವಂತ ಟೈಮದೊಳಗ.
ಹಾ
ಯಾವಾಗ ನನ್ನ ತಾಯಿ ಗಂಗಾದೇವಿ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕುತ್ತಾಳಲ್ಲ ನಿನ್ನ ಪರಮಾತ್ಮಗ, ಸಂಧಾನ ಸಂದೆಲ್ಲ ತಣ್ಣಗಾಗಿ ಅದು ಕಣದಾಳ ಪರಮಾತ್ಮ ಏನತನ ಇಳಿಸುವಲ್ಲ.
ಅವಾಗ ಇನ್ನ ತಕ ಇಳಿಸುವಲ್ಲ.
ಅಂತ ಪರಮಾತ್ಮ ನೆತ್ಯಾಗ ಜಾಗ ಕೊಟ್ಟನಂದ್ರ ನಿಂದನಕ ದೂರಿನ ಮಾತಿರ್ಲಿಪ್ಪ.
ನೀ ಎಲ್ಲಿ ಕೊಡ್ಬೇಕತಿ?
ಅವ್ನು ಎಲ್ಲಿ ಕೊಡ್ತಾನ ತಾನ ಹೇಳ್ತಾನ ನೀನು ಬಂದು.
ಹಾ ಹಾ
ಹಾ, ಅದಕ್ಕ ಶಾನ್ಯ ಬಹಳದನ್ರಿ ಪರಮಾತ್ಮ ದೊಡ್ಡವ.
ಹಾ ಮತ್ತೆ ಚಾರ್ಜ್ ಬೇಕಲ್ಲ.
ಹಾ ಹೌದು, ಪರಮಾತ್ಮ ದೊಡ್ಡವ ಅಂತ ಹೇಳಿ ಪ ಅಂದ್ರ ಏನ, ರ ಅಂದ್ರ ಏನ, ಆತ್ಮ ಅಂದ್ರ ಏನ?
ಹಾ ಮತ್ತೆ ಹಾ ಹಾ
ಪರಮಾತ್ಮ ಅಂತ ಹೇಳಿ ಮೂರ್ ಅಕ್ಷರ ಕೂಡಿ ಆಗ್ಬೇಕಾದ್ರೆ ಪ ಅಂದ್ರೆ ಇದ್ರ ಅರ್ಥ ಏನ, ರ ಅಂದ್ರೆ ಏನ, ಆತ್ಮ ಅಂದ್ರೆ ಏನ, ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು?
ಹಾ ಹೌದು
ಏನ ಪರಮಾತ್ಮ ಅದಾನ ಅಂತ ಹೇಳಿ ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ ಕಣ್ಣಿ ಕಾಣುವಂತ ಶೃಂಗಾರ ಮೊದಲು ಮಾಡಿ ಪಂಚೀಕರಣಿ ಲೇಖೆ ಹೇಳ್ತತಿ ಹೆಣ್ಣೈತಿ ಅಂತ ಹೇಳಿ.
ಹೇಳ್ತಾನ. ಎಲ್ಲ ಹೆಣ್ಣು ನಿಲ್ಸವ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಅಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹಾ
ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದು
ಪರಮಾತ್ಮ ಅಂತ ಹೇಳಿ ನಾಮ ಬರ್ಬೇಕಾದ್ರ ಇವಂಗ ರಕ್ತ ಮಾಂಸ ಚರ್ಮ ರೋಮ ಸುತ್ತಕೊಂಡೈತಿಯೋ ಏನ್ ಇದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ?
ಹಾ ಹಾ ಮೊದಲು
ಇದು ಮೊದಲಿನ ಮಾತ. ಏನ ಪರಮಾತ್ಮ ಇದ್ದ ಮಾತು ಖರೆ ಆದ್ರ ಏನ ಕರ್ರಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಯಾರಿಗ್ ಕಂಡಾನ ಏನು ಉಣಿಸ್ಯಾನ ಎಲ್ಲಿದಾನೋ ಪರಮಾತ್ಮ?
ಹಾ ಹಾ ಬೇಕಲ್ಲ. ಎಲ್ಲಿ ನಾನು
ಹಿಡಿದು ತೋರ್ಸಿನ ಹಂದ್ರಾಳ ಊರಾಗ.
ಇವಂಗೂ ಗೊತ್ತಿಲ್ಲ ಒಂದ್ ಜಾಗ.
ಹಾ
ಸೋಮ ಅಂಬಾದ ಮೇಲೆ ಅಂದಾಜ್ ಮೇಲೆ ಅಪ್ಪ ಆತ ನೀವು.
ಹಂಗಿಲ್ಲಪ್ಪ, ಹಂಗ ಅಂದಾಜ್ ಮ್ಯಾಗ ಅಂದ್ರ ನಡೆಯಂಗಿಲ್ರಿ.
ಹಾ ಹಾ
ಅದೇನೋ ಒಂದಲ್ಲ ದುಡ್ಡು ಎರಡಲ್ಲ ಮ್ಯಾಳಕ್ 15,000 ರೂಪಾಯಿ ಕೊಟ್ಟು ಮುಗಿಸ್ ಕಳಿಸ್ಯಾರ ಅವ್ರು ನಮ್ಮನ್ನ.
ನೀವು ಬೇಕಾದ್ರೆ ರೊಕ್ಕ ಕೊಡ್ಬಾರದು.
ಹಾ, ಬರೇ ಗೊಳಕ ಗೊತ್ತಕ್ಕ ಗೊಳಕ ಗೊತ್ತಕ್ಕ ಮಾಡಿ ಅದೇನತ್ತಾರಲ್ಲ ಮಳಿ ಇಲ್ಲದ ಬಗರಿ ಆಡಿಸ್ತಾನಂದ್ರೆ ಕೆಲಸ ಆಗಂಗಿಲ್ಲ.
ಏ ಆಡ್ತೈತೆ ಅದು, ಆಡ್ತೈತೆ ಆಡ್ತೈತೆ.
ಹಾ, ಆಡ್ತತಿ ಖರೆ ಒಂದ ಜಾಗನ್ಯಾಗ ಆಡಂಗಿಲ್ಲ ಅದು.
ಹಾ ಹೋಗಿ ಗಟಾರ್ದ
ಆ ಕಡೆ ಗಟಾರ್ಕ್ಕೂ ಬೀಳತ್ತದ, ಹೊಳ್ಳಿ ಲೈನ್ಗೂ ಬರ್ತದ, ಹಂಗಾಗಿರ್ಬಾರ್ದು.
ನಡಿ ನಡಿ.